ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಏನು ಮಾಡ್ಯಾರೆ? ಮನಮೋಹನ್ ಸಿಂಗ್ ಅವರು 10 ವರ್ಷ ಮಾಡಿರು. ಮನಮೋಹನ್ ಸಿಂಗ್ ಅವರು 10 ವರ್ಷ ಏನು ಮಾಡಿರು? ಮನಮೋಹನ್ ಸಿಂಗ್ ಅವ್ರನ್ನ ಏನು ಮಾಡಿರು ಅಂದರೆ ಪೂಜಾರಿ ಮಾಡಿಕೊಂಡಿಸಿರು. ಒಬ್ಬ ಆರ್ಥಿಕ ತಜ್ಞ, ನಾನು ಅವ್ರ ವಿರುದ್ಧವಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಮನಮೋಹನ್ ಸಿಂಗ್ ಅವ್ರನ್ನ ನಾನು ಗೌರವಿಸ್ತೀನಿ. ಆದರೆ ಮನಮೋಹನ್ ಸಿಂಗ್ ಅವ್ರನ್ನ ಒಂದು ಪೂಜಾರಿ ಮಾಡಿರು. ಹಣ್ಣುಕಾಯಿ ತಂದರೆ ಪೂಜೆ ಮಾಡಿಕೊಡು, ನಿಮ್ಗೆ ಏನಕ್ಕೆ ಬೇಕು ಅನ್ನಂಗೆ ಸೀಟ್ನಲ್ಲಿ ಕೂರ್ಸಿರು. ಇವತ್ತೇನು ಮಾಡಿರು? ರಾಷ್ಟ್ರೀಯ ಹೆದ್ದಾರಿ ಏನಿತ್ತು, ಸಿಂಗಲ್ ರಸ್ತೆ ಇತ್ತು, ಎಷ್ಟು ಆಕ್ಸಿಡೆಂಟ್ ಆಗ್ತದ್ದು. ಇವತ್ತು ಡಬಲ್ ರಸ್ತೆ ಆಗಿದೆ, ಡಬಲ್ ಹಳಿ ಆಗಿದೆ ರೈಲು. ಬುಲೆಟ್ ಟ್ರೈನ್ ಕಾಣ್ತಾ ಇದೀವಿ ಅಂದ್ರೆ ನಾವು ಪುಣ್ಯವಂತರು. ಶ್ರೀರಾಮ ಮಂದಿರ ಇವತ್ತು 50 ವರ್ಷದ ಹಿಂದೆ ನಾವು ಇತಿಹಾಸದಲ್ಲಿ ಕಾಣಕ್ಕಾಗ್ತಿರ್ಲಿಲ್ಲ, ನಾವು ನೋಡೋಂಥ ಭಾಗ್ಯನೂ ಸಿಗ್ತಿರ್ಲಿಲ್ಲ. ನಾವು ನಮ್ಮ ಮಕ್ಕಳಿಗೆ ಏಳು ಸಾಯ್ಬೇಕಾಗಿತ್ತು, ರಾಮ ಮಂದಿರ ನೀವಾರು ನೋಡ್ತಿರೋ ಇಲ್ಲಪ್ಪ ಅಂತ. ಆದ್ರೆ ಇವತ್ತು ನಾವು ರಾಮ ಮಂದಿರವನ್ನು ನೋಡಿದೀವಿ ಅಂತಂದರೆ ಅದು ಭಾಗ್ಯ ನಾವು ಕಂಡಿರೋದು ಅಂದ್ರೆ ನರೇಂದ್ರ ಮೋದಿ ಅವರಿಂದ. ಎರಡನೇದು, ಭಾರತ್ ಜೋಡೋ ಯಾತ್ರೆ ಮಾಡಿರು. ಯಾರು ಮಾಡ್ರಿ? ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಯ್ತು. ಭಾರತನ ಡಿವೈಡ್ ಮಾಡಿದ್ರೆ ಅವರು. ಇವತ್ತು ಭಾರತ್ ಜೋಡೋ ಯಾತ್ರೆ ಅವ್ರು ಮಾಡ್ತಾ ಇದ್ದಾರೆ. ಯಾರಿಗೆ ಕಣ್ಣಿಗೆ ಮಣ್ಣು ಎರ್ತಾ ಇದ್ದಾರೆ? ಆದ್ದರಿಂದ ನರೇಂದ್ರ ಮೋದಿ ಅವರು ನಮಗೆ ಸಿಕ್ಕಿರೋದು ಒಂದು ವರ. ಆದ್ದರಿಂದ ಎಲ್ಲ ಹಿಂದೂಗಳಿಗೆ ನಾವೊಂದು ಮಾತು ಹೇಳ್ತೀವಿ,
ಭಾರತ್ ಭಾರತ್ ಮಾತಾ ಕಿ
ಭಾರತದಲ್ಲಿ ಒಂದು ಸೆಕೆಂಡ್, ಭಾರತದಲ್ಲಿ ಹಿಂದೂಗಳು ಒಂದು ಸೈಡ್ ಆಗ್ಬೇಕು.
ದೇಶ ಕಾಪಾಡ ನರೇಂದ್ರ ಮೋದಿಗೆ.
ಯಾಕಂದರೆ ನೋಡ್ರಿ ಎಷ್ಟು ಕೊಲೆಗಳು ಆಗ್ತದವೆ, ಎಷ್ಟೋ ರೌಡಿಜಮ್ ಮಾಡ್ತಾ ಇದಾರೆ. ಇವತ್ತು ಸಿಗ್ನಲಲ್ಲಿರ್ತಕ್ಕಂಥ ಕಾರನ್ನು ತಡೆದು ನೀನು ದೌರ್ಜನ್ಯ ಮಾಡಿ ಆ ಅಲ್ಪಸಂಖ್ಯಾತರ ಪರ ಕೂಗಬೇಕು ಅಂತಂದು ಇವತ್ತು ಮಾಡಿದ್ರು.
ದೌರ್ಜನ್ಯ ಮಾಡ್ತಾರೆ.
ಅದನ್ನು ನೀವೆಲ್ಲ ನೋಡಿದಿರ. ಆದರೆ ನಾವು ಮಾತಾಡೋದು ಭಾಳ ಸುಲಭ, ನಾವು ಮಾತಾಡಿದ್ದು ವೇಸ್ಟ್ ಆಗಬಾರ್ದು. ಎಲ್ಲ ಹಿಂದೂಗಳು ಪ್ರಜ್ಞಾವಂತರಾಗ್ರಿ. ಪ್ರಜ್ಞಾವಂತರಾದಾಗ ನಾವು ಕೂಡ ಬದುಕಕ್ಕೆ ಸಾಧ್ಯ. ಇವತ್ತಿನ ದಿವಸ ನಾವು ಭಯದಿಂದ ಓಡಾಡೋಂಥ ಪರಿಸ್ಥಿತಿ ಬರುತ್ತೆ. ಇಂಥ ಸಿದ್ದರಾಮಯ್ಯನವರು ಅಧಿಕಾರ ಮಾಡಿದರೆ, ಇಂಥ ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರ ಮಾಡಿದರೆ ಭಯದಿಂದ ವಾತಾವರಣ ಹೋಗಲಾಡಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ ಕತ್ತೆ ನಿಲ್ಸಿರೋ ಪರವಾಗಿಲ್ಲ, ಓಟ್ ಹಾಕ್ರಿ. ಇದನ್ನು ಮಾಡ್ತೀರಾ ಅಂತ ನಾನು ತಿಳ್ಕೊಂಡು ಈ ಎರಡು ಮಾತು ಅವಕಾಶ ಕೊಟ್ಟಂಥ ಕಾರ್ಯಕರ್ತರಿಗೆ ವಂದಿಸಿ ನಾನು.
ಜೈ ಬಿಜೆಪಿ.
ಜೈ ಹಿಂದ್, ಜೈ ಕರ್ನಾಟಕ.